ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. 2025 ಮತ್ತು 26ನೇ ಸಾಲಿನೊಳಗೆ ಅಲ್ಪಸಂಖ್ಯಾತ ಶಾಲೆಯೊಳಗೆ ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಬೇಕೆಂದು ಅನೇಕ ಅಭ್ಯರ್ಥಿಗಳು ಪ್ರವೇಶ ಪರೀಕ್ಷೆಯನ್ನು ಬರೆದಿದ್ರಿ. ಅದರದ್ದು ರಿಸಲ್ಟ್ ಕೂಡ ನಾನು ಹೇಳಿದ್ದೆ ನಿಮಗೆ, 10ನೇ ತಾರೀಕಿನ ಒಳಗಡೆ ರಿಸಲ್ಟ್ ಅನೌನ್ಸ್ಮೆಂಟ್ ಆಗ್ತದೆ ಅಂತ. ಈಗ ಆಲ್ರೆಡಿ ಕೆಲವೊಂದಿಷ್ಟು ಜಿಲ್ಲೆಯ ರಿಸಲ್ಟ್ ಅನೌನ್ಸ್ಮೆಂಟ್ ಆಗ್ಯಾವ, ಬೀದರ್, ಬೆಂಗಳೂರು ಅರ್ಬನ್ ಅಂಥದ್ದೆಲ್ಲ. ಈಗ ಉಳಿದಂಥ ಜಿಲ್ಲೆಗಳ ರಿಸಲ್ಟ್ ಅನೌನ್ಸ್ಮೆಂಟದ್ದು ಎಲ್ಲಿ ಲಿಂಕ್ ಸಿಗ್ತದೆ ಅಂತ ಕೇಳ್ತಾ ಇದ್ರಿ. ನಿಮಗೆ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ಆತ್ಮೀಯರೇ. ನಾನು ಕೊನೆಗೆ ಹೇಳ್ತೀನಿ ಡೆಮೋ ಯಾವಾಗ ಕರೀತಾರ ಮತ್ತು ಡೆಮೋಗೆ ನಾವು ಏನೆಲ್ಲ ಪ್ರಿಪ್ರೇಷನ್ ಮಾಡ್ಬೋದು, ಇನ್ನೂ ಎಷ್ಟು ದಿನ ಟೈಮ್ ಇದೆ, ಅದ್ರ ಜೊತೆ ಜೊತೆಗೇ ನಮಗೆ ಕಾಲ್ ಬರ್ತದನೋ ಅಥವಾ ಇಲ್ಲೋ, ಯಾವ ರೀತಿಯಾಗಿ ನಮ್ಮನ್ನು ಸೆಲೆಕ್ಷನ್ ಮಾಡ್ಕೊಳ್ತಾರೆ ಅಂತ ಹೇಳ್ತೀನಿ ನಾನು. ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ನಿಮ್ಮದು ಯಾವ ಜಿಲ್ಲೆ ಇದೆಯಲ್ಲ ಈ ಒಂದು ಜಿಲ್ಲೆ ಮೇಲೆ ನೀವೇನು ಮಾಡಬೇಕು, ಲಿಂಕನ್ನು ಕ್ಲಿಕ್ ಮಾಡ್ಕೋಬೇಕು. ಸೊ then ನಿಮ್ಮ PDF file ಏನಾಗ್ತದೆ, ಡೌನ್ಲೋಡ್ ಆಗ್ತದೆ. ಅದಾದಮೇಲೆ ನೀವು ಅದನ್ನು ಏನು ಮಾಡ್ಕೋಬೋದು, ಅದರೊಳಗಡೆ ನಿಮ್ಮ ಒಂದು ಏನು ನೋಂದಣಿ ಸಂಖ್ಯೆಯನ್ನು ನೀವು, it means ನಿಮ್ಮ ಹಾಲ್ ಟಿಕೆಟ್ ನೋಂದಣಿ ಸಂಖ್ಯೆಯನ್ನು ಹಾಕಿದರೆ ಅಲ್ಲಿ ನಿಮಗೆ ರಿಸಲ್ಟ್ ಸ್ಕೋರ್ ಗೊತ್ತಾಗ್ತದೆ, ನಾನು ಎಷ್ಟು ಅಂಕಗಳನ್ನು, ಎಷ್ಟು ಮಾರ್ಕ್ಸ್ ಅಂತ ತೆಗೆದುಕೊಂಡಿದ್ದೀನಿ ಪರೀಕ್ಷೆ ಒಳಗೆ ಅಂತ. ಈಗ ಉದಾಹರಣೆಗೆ ನಾನು ಒಂದು ಜಿಲ್ಲೆ ಅಂತ ತೆಗೆದುಕೊಂಡಾಗ ಧಾರವಾಡದ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೀನಿ, ಅದನ್ನು ನೆಕ್ಸ್ಟ್ ಓಪನ್ ಆಗ್ತದೆ. ಸೊ ನಾನು ಧಾರವಾಡ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೋಡಿದಾಗ ನನಗೆ ಗೊತ್ತಾಗ್ತದೆ. ಸೊ ಅದೇ ರೀತಿ ನಿಮ್ಮ ನಿಮ್ಮ ಜಿಲ್ಲೆ ಮೇಲೆ ನೀವು ಲಿಂಕನ ಮೇಲೆ ಕ್ಲಿಕ್ ಮಾಡಿ. Second important, very important point ಏನನ್ನು ಅರ್ಥ ಮಾಡ್ಕೋಬೇಕು ನಾವು ಅಂತಂದರೆ, ಡೆಮೋಗೆ ನಮಗೆ ಅವ್ರು ಸಪ್ರೇಟಾಗಿ ಕಾಲ್ ಮಾಡಿ ಹೇಳ್ತಾರೋ ಇಲ್ಲೋ ಅಂತ ಕೇಳ್ತಾ ಇದ್ರಿ. ನೋಡಿ, ಈಗ ಆಲ್ರೆಡಿ ಯಾವ ಅಭ್ಯರ್ಥಿ ಕೂಡ ಕಾಲ್ ಬಂದಿಲ್ಲ ನಮಗೆ ಬರ್ರಿ ಮಾಡಿರಿ ಅಂತಂದು ಬೇರೆ ಬೇರೆ ಜಿಲ್ಲೆ ಒಳಗೆ. ಬಟ್ ನಾವು ಇನ್ನೊಂದು ಏನು ಅರ್ಥ ಮಾಡ್ಕೋಬೇಕು, ಅವರು ಇಂತಿಷ್ಟು ಅಂತಂದು ಕಟ್ ಆಫನ್ನು ಬಿಟ್ಟೇ ಬಿಡ್ತಾರೆ, ಕಟ್ ಆಫ್ ಮೇಲೆ ಮಾಡ್ತಾರೆ. ಇದೆಲ್ಲ ಅಂತಂದರೆ ನಿಮಗೆ ಪ್ರತ್ಯೇಕವಾಗಿ ಅವ್ರು ಏನು ಮಾಡ್ತು ಬಂದು ಸೆಕೆಂಡ್ ಆಪ್ಷನ್ ಅಂತಂದು ನಿಮಗೆ ಪ್ರತ್ಯೇಕವಾಗಿ ಅವರು ದೂರವಾಣಿ ಸಂಭಾಷಣೆ ಮುಖಾಂತರ ನಿಮಗೆ ಅರ್ಥ ಮಾಡಿಸ್ತಾರೆ. ಓಕೆ, it means ದೂರವಾಣಿ ಕರೆಯ ಮುಖಾಂತರ ನಿಮಗೆ ಅವರು ನಿಮಗೆ ಡೆಮೋ ಕೊಡಲಿಕ್ಕೆ, ಟೀಚಿಂಗ್ ಡೆಮೋ ಕೊಡಲಿಕ್ಕೆ ಹೇಳ್ತಾರೆ. ಸೊ ಅದಾದಮೇಲೆ ನೀವು ಅಲ್ಲಿ ಹೋದರೆ ಅದು ಅರ್ಥ ಆಗ್ತದೆ. ಇನ್ನು ಡೆಮೋನ ಎಷ್ಟು ದಿನದೊಳಗೆ ಕೊಡಬೇಕಾಗ್ತದೆ, ಈಗ ಆಲ್ರೆಡಿ ನಾನು ಹೇಳಿದೆ ನಿಮಗೆ 10ನೇ ತಾರೀಕಿನ ಒಳಗಡೆ ಡೆಮೋ ಕೊಡಲಾಗ್ತದೆ ಅಂತಂದು. ಸೊ 10ನೇ ತಾರೀಕನ್ನ ಹಿಡ್ಕೊಂಡು ನೀವು ಏನು 15ನೇ ತಾರೀಕಿನ ಒಳಗಡೆನೂ ಕೂಡ ಅಗೇನ್ ಮತ್ತೆ ನಿಮಗೆ ಡೆಮೋ ಕೊಡುವಂತಹ ಸಿಚುವೇಶನ್ ಅಂದರೆ ನಿಮಗೆ ದೂರವಾಣಿ ಕರೆ ಬರಬಹುದು. ಸೊ ಅದಕ್ಕೆ ನೀವು ಬಿ ಪ್ರಿಪೇರ್ ಆಗಿರಿ. ಆ ವಿಷಯಗಳನ್ನು ನೀವು ಅರ್ಥ ಮಾಡ್ಕೊಂಡಿರ ಅಂದ್ಕೊಳ್ತಾ ಇದ್ದೀನಿ. ಅಗೇನ್ ಮತ್ತೆ ಸ್ಟಿಲ್ ನಿಮಗೆ ಡೌಟ್ಸ್ ಇರ್ತಾವೆ. ಸೊ ಆ ಡೌಟ್ಸ್ಗಳನ್ನು ನೀವು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿದರೆ ಡೆಫಿನೆಟ್ ಆಗಿ ನಾನು ಏನು ಮಾಡ್ತೀನಿ, ನಿಮಗೆ ಆನ್ಸರ್ ಕೊಡ್ತೀನಿ. ಧನ್ಯವಾದ ವೀಡಿಯೋ ನೋಡಿದ್ದಕ್ಕೆ. ಮತ್ತೆ ಮುಂದಿನ ವೀಡಿಯೋ ಒಳಗೆ ಭೇಟಿಯಾಗೋಣ. ನಮಸ್ಕಾರ.